ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ಹೋಳಿಗೆ ಸಾಂಬಾರು ಮಾಡೋದು ಹೇಗೆ ಅಂತ ನೋಡೋಣ. ನಾಲ್ಕು ಚಮಚ ಧನಿಯಾ, ಎರಡು ಚಮಚ ಜೀರಿಗೆ, ಕೊಬ್ಬರಿ ತುರಿ ಅಥವಾ ಕಾಯಿ ತುರಿನಾರು ಹಾಕೋಬೋದು, ಒಂದು ಬೆಳ್ಳುಳ್ಳಿ ಸಿಪ್ಪೆ ಸುಲಿದಿಟ್ಟಿರೋದು, ಒಂದು ಈರುಳ್ಳಿ, ಒಂದು ಚಮಚ ಗಸಗಸೆ, ಚಕ್ಕೆ, ಎರಡು ಲವಂಗ, ಎರಡು ಏಲಕ್ಕಿ, ಬ್ಯಾಡಗಿ ಮೆಣಸಿನ್ಕಾಯಿ. ನಿಮಗೆ ಖಾರ ಬೇಕು ಅಂದರೆ ಗುಂಟೂರು ಮೆಣಸಿನ್ಕಾಯಿ ಉಪಯೋಗಿಸ್ಕೋಬೋದು. ಕರಿಬೇವು, ಒಗ್ಗರಣೆಗೆ ಬ್ಯಾಡಗಿ ಮೆಣಸಿನ್ಕಾಯಿ, ಕರಿಬೇವು, ಒಂದು ಈರುಳ್ಳಿ, ಬೆಳ್ಳುಳ್ಳಿ. ಈಗ ಹುರಿಯೋಕ್ಕೆ ಒಂದು ಬಾಣಲಿಗೆ ಸ್ವಲ್ಪ ಎಣ್ಣೆ, ಬ್ಯಾಡಗಿ ಮೆಣಸಿನ್ಕಾಯಿ ಹಾಕಿ ಸ್ವಲ್ಪ ಫ್ರೈ ಮಾಡಬೇಕು. ಈಗ ಫ್ರೈ ಆಗಿದೆ. ಒಂದು ಪ್ಲೇಟಿಗೆ ಇದನ್ನು ತೆಗಿಬೇಕು. ಮತ್ತು ಧನಿಯಾ, ಇದಕ್ಕೆ ಜೀರಿಗೆ. ಸಪ್ರೇಟ್ ಸಪ್ರೇಟಾರು ಹುರ್ಕೋಬೋದು, ಇಲ್ಲ ಒಂದರಲ್ಲೇ ಹುರಿಬೋದು. ಗಸಗಸೆ ಎಲ್ಲ ಮೀಡಿಯಮ್ ಫ್ಲೇಮಲ್ಲೇ ಹುರಿಬೇಕು. ಇದನ್ನು ಪ್ಲೇಟಿಗೆ ತೆಗಿಬೇಕು. ಈಗ ಚಕ್ಕೆ, ಲವಂಗ, ಏಲಕ್ಕಿ ಅದು ಹಾಕಿ ಹುರಿಬೇಕು ಸ್ವಲ್ಪ. ಅದೇ ಬಾಣಲಿಗೆ ಸ್ವಲ್ಪ ಎಣ್ಣೆ, ಈರುಳ್ಳಿ, ಬೆಳ್ಳುಳ್ಳಿ, ಕರಿಬೇವು ಹಾಕಿ ಹುರಿಬೇಕು. ಬ್ರೌನ್ ಕಲರ್ ಬರಬೇಕು. ಈಗ ಕೊಬ್ಬರಿ ತುರಿ ಹಾಕಿ ಸ್ಟವ್ ಆಫ್ ಮಾಡಬೇಕು. ಇದು ತಣ್ಣಗಾಗೋ ತನಕ ಬಿಡಬೇಕು. ಈಗ ಹುಣಸೆಹಣ್ಣ ತೊಳೆದು ಹುಣಸೆ ರಸ ಮಾಡೋಕ್ಕೆ ನೆನೆ ಹಾಕಬೇಕು. ಈಗ ಹುರಿದಿದ್ದೆಲ್ಲ ತಣ್ಣಗಾಗಿದೆ. ಮಿಕ್ಸಿ ಜಾರ್ಗೆ ಮೆಣಸಿನ್ಕಾಯಿ, ಧನಿಯಾ, ಜೀರಿಗೆ ಎಲ್ಲ ಹುರಿದಿದ್ವಲ್ಲ, ನುಣ್ಣಗೆ ಮಿಕ್ಸಿಗೆ ಹಾಕಬೇಕು. ಇದಕ್ಕೆ ಈರುಳ್ಳಿ, ಬೆಳ್ಳುಳ್ಳಿ, ಕರಿಬೇವು ಹುರಿದಿದ್ವಲ್ಲ ಅದು ಹಾಕಿ ಸ್ವಲ್ಪ ನೀರು ಹಾಕಿ ಮಿಕ್ಸಿಗೆ ನುಣ್ಣಗೆ ಹಾಕಬೇಕು. ಇದು ತರಿ ತರಿ ಇದೆ. ಈಗಿನ ಸ್ವಲ್ಪ ನೀರು ಹಾಕೊಂಡು ಮಿಕ್ಸಿಗೆ ಹಾಕ್ತೀವಿ. ಈಗ ನುಣ್ಣಗಾಗೈತೆ. ಈಗ ಸಾರಿಗೆ ಒಗ್ಗರಣೆಗೆ ಎಣ್ಣೆ, ಕಡಲೆಬೇಳೆ, ಉದ್ದಿನಬೇಳೆ, ಸಾಸಿವೆ, ಜೀರಿಗೆ, ಚಟಪಟ ಅಂದಮೇಲೆ ಬ್ಯಾಡಗಿ ಮೆಣಸಿನ್ಕಾಯಿ ಮುರಿದು ಹಾಕಬೇಕು. ಈರುಳ್ಳಿ, ಬೆಳ್ಳುಳ್ಳಿ, ಕರಿಬೇವು ಬ್ರೌನ್ ಕಲರ್ ಬರೋ ತನಕ ಫ್ರೈ ಮಾಡಬೇಕು. ಈಗ ಮಿಕ್ಸಿಗೆ ಹಾಕಿದ್ವಲ್ಲ ಮಸಾಲೆ ಹಾಕಿ ಅದು ಹಸಿ ವಾಸನೆ ಹೋಗೋ ತನಕ ಕುದಿಸ್ಬೇಕು. ಹಸಿ ವಾಸನೆ ಹೋಗಿ ಈಗ ಕುದೀತಾ ಇದೆ. ಹುಣಸೆಹಣ್ಣಿನ ರಸ, ಬೇಳೆ ಬೇಯಿಸಿದ ಕಟ್ಟು. ನಮಗೆ ಸಾಂಬಾರು ಜಾಸ್ತಿ ಬೇಕು ಅಂತಂದರೆ ಸ್ವಲ್ಪ ನೀರು ಬೇಕಾದ್ರೆ ಉಪಯೋಗಿಸ್ಕೋಬೋದು. ಇದು ಒಂದು ವಾರದ ತನಕನೂ ಬರುತ್ತೆ. ಬರ್ತಾ ಬರ್ತಾ ಮಂದ ಆಗುತ್ತೆ ಇದು ಸಾಂಬಾರು. ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಚಿಕ್ಕ ನಿಂಬೆಹಣ್ಣು ಗಾತ್ರದಷ್ಟು ಹೂರ್ಣನ ಕುದಿಯೋ ಸಾಂಬಾರಿಗೆ ಹಾಕಿದ್ರೆ ಟೇಸ್ಟ್ ಚೆನ್ನಾಗಿರುತ್ತೆ. ನಮಗೆ ಹುಳಿ ಕಡಿಮೆ ಆಗಿತ್ತು, ನಾವು ಹುಣಸೆ ರಸ ಆ್ಯಡ್ ಮಾಡ್ಕೊತಾ ಇದ್ದೀವಿ. ಇದು ಚೆನ್ನಾಗಿ ಕುದ್ದಷ್ಟು ಟೇಸ್ಟ್ ಚೆನ್ನಾಗಿರುತ್ತೆ. ಈಗ ಸ್ಟವ್ ಆಫ್ ಮಾಡಿ ಅನ್ನಕ್ಕೆ, ಇಡ್ಲಿ ವಡೆಗೆ ಸೂಪರಾಗಿರುತ್ತೆ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.